ಈ mahashivarathri habba ದ ಪ್ರಯುಕ್ತ ನಮ್ಮ ಮೈಸೂರಿನಲ್ಲಿ ಒಂದೇ ಕಡೆ 12 ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಬಹುದು. ಹಾಗಾದರೆ ಎಲ್ಲಿ ಅಂತೀರಾ? ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ತೀನಿ ಎಲ್ಲಿ ಅಂತ. ಅದಕ್ಕೂ ಮುಂಚೆ welcome to Chandana Pradeep Mysore vlogs. ನಾನು ನಿಮ್ಮ ಚಂದನ. ಸೊ ನಾನಿವತ್ತೆಲ್ಲಿಗೆ ಬಂದಿದ್ದೀನಿ ಗೊತ್ತಾ? ಈ ಒಂದು ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅವರು ಈ ಒಂದು 12 ಜ್ಯೋತಿರ್ಲಿಂಗದ ದರ್ಶನವನ್ನು ಆಯೋಜಿಸಿದ್ದಾರೆ. ಸೊ ಇದು ಎಲ್ಲಿ ನಡೀತಾ ಇದೆ ಅಂದರೆ ನಮ್ಮ ಮೈಸೂರಿನ ಐಶ್ವರ್ಯ ಪೆಟ್ರೋಲ್ ಬಂಕ್ ಆಪೋಸಿಟ್ ಅಲ್ಲಿ. ಈ ಒಂದು ಜ್ಯೋತಿರ್ಲಿಂಗದ ದರ್ಶನ ಮಾರ್ಚ್ 2ರವರೆಗೂ ಇರುತ್ತದೆ. ಸೊ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 8 ಇಂದ ಈವ್ನಿಂಗ್ 9 ವರೆಗೂ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ ಏನೆಲ್ಲ ಇದೆ, ಯಾವ ರೀತಿ ಇದೆ ಅಂತಲೂ ಕೂಡ ಹೇಳ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು 21 ಅಡಿ ಎತ್ತರದ ಶಿವ ರೂಬಿ ಕಲ್ಲಿನಿಂದ ಮಾಡಿದ್ದಾರೆ. ಸೊ ಇದೊಂದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಹಾಗಾದ್ರೆ ಇಲ್ಲಿ ತುಂಬಾ ಹಲವಾರು ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಇಲ್ಲಿ ಆತ್ಮದ ಬಗ್ಗೆನೂ ಕೂಡ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಆತ್ಮ ಏನು, ಪರಮಾತ್ಮ ಯಾರು, ಅದರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ವಿವರಣೆಯನ್ನು ಕೂಡ ಕೊಡುತ್ತಾರೆ. ಸೊ ಇದನ್ನ ನಾವು ಕೂಡ ಅಲ್ಲಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು.
ಆತ್ಮಕ್ಕೆ ಆತ್ಮ ಅಂತಾರೆ, ಚೇತನ ಅಂತಾರೆ, ಚೈತನ್ಯ ಅಂತಾರೆ, ಪ್ರಾಣ ಅಂತಾರೆ, ಶ್ವಾಸ ಅಂತಾರೆ, ಉಸಿರು ಅಂತಾರೆ, ಅಥವಾ ಮೆಟಾಫಿಸಿಕಲ್ ಎನರ್ಜಿ ಅಂತಾರೆ.
ಸೊ ಚೆನ್ನಾಗಿ ಕ್ಲೀನಾಗಿ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ನೀವೇ ನೋಡಿ.
ಈ ಆತ್ಮ ಎಲ್ಲಿವರೆಗೂ ಈ ಶರೀರದಲ್ಲಿ ಇರ್ತದೆ ಅಲ್ಲಿವರೆಗೆ ಮಾತ್ರ ಶರೀರ ಆಕ್ಟಿವ್ ಆಗಿರುತ್ತೆ. ಈ ಆತ್ಮ ಒಂದು ಸೆಕೆಂಡ್ ಹೊರಗಡೆ ಬಂತು ಅಂದ್ರೆ ಏನಂತಾರೆ? ಪ್ರಾಣ ಬಂದ್ರೆ ಹೊರಗಡೆ ಏನಂತಾರೆ? ತೀರೋದ್ರು ಅಂತಾರೆ ಅಥವಾ ಸತ್ತು ಹೋದ್ರು ಅಂತಾರೆ. ಸತ್ತಿದ್ಯಾರೋ ಹೋದಾರೆ ಯಾರು? ಸತ್ತಿದ್ದು ದೇಹ, ಹೋಗಿದ್ದು ಆತ್ಮ. ಇನ್ನೊಂದು ದೇಹ ಪಡ್ಕೊಳ್ಳುತ್ತೆ ಅದು ಹೋಗಿ. ಅದೇ ಅದಕ್ಕೆ ಸಾವಿಲ್ಲ. ಈ ಆತ್ಮಕ್ಕೆ ಸಾವಿಲ್ಲ, ಅದು ಅವಿನಾಶಿ, ಸಾವೇ ಇಲ್ಲ ಅದಕ್ಕೆ. ಮನ ಅಂತ. ಸೊ ಹಾಗಾಗಿ ಮನಸ್ಸಿನ ಮೇಲೆ, ಆ ಶರೀರದ ಮೇಲೆ ಭ್ರಮ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಹೋಗ್ಲಾಡ್ಸ್ಕೊಂಡು ಸುಖ ಶಾಂತಿ ನೆಮ್ಮದಿ ಜೀವನ ಮಾಡಬೇಕು ಅಂದ್ರೆ ಈ ರಾಜಯೋಗದ ಅಭ್ಯಾಸವನ್ನ ಮಾಡಿ, ಸಹಜವಾದ ರಾಜಯೋಗ ಜ್ಞಾನವನ್ನು ತಿಳ್ಕೊಂಡ್ಬಿಟ್ಟು ನಾವು ಕೆಲಸ ಮಾಡಿದ್ದೇ ಆದಲ್ಲಿ ಎಲ್ಲ ಸಂಸಾರಗಳು ನಮಗೆ ಸುಖ ಸಂಸಾರಗಳಾಗ್ತವೆ. ನೋಡಿ, ಅವರ ಕೆಲಸ ಅವ್ರು ಮಾಡ್ತಾರೆ, ಭಗವಂತ ನೆನಪಿನಲ್ಲಿ ಮಾಡ್ತಾರೆ. ಇದಕ್ಕೆ
ಹೀಗೆ ಆತ್ಮದ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವು ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಮಾಡಬೇಕು ಅಂದರೆ ರಾಜಯೋಗವನ್ನು ಮಾಡಬೇಕು, ಹಾಗೆ ಜೊತೆಗೆ ಧ್ಯಾನವನ್ನು ಕೂಡ ಮಾಡಬೇಕು ಅಂತ ಇಲ್ಲಿ ತುಂಬ ವಿವರಣೆಯಾಗಿ ಕೂಡ ವಿವರಿಸಿದ್ದಾರೆ. ಸೊ ಜೊತೆಗೆ ನೀವೇ ನೋಡ್ತಾ ಹೋಗಿ ಏನೇನೆಲ್ಲ ಇದೆ ಇಲ್ಲಿ ಅಂತ. ಈ ಶಿವಲಿಂಗವನ್ನು 3D ಪಿಕ್ಚರಲ್ಲಿ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಹೋಗಿ ಹೇಗಿದೆ ಅಂತ.
ಮೂಲವತನವಾಸಿ ಜ್ಯೋತಿರ್ಲೋಕವಾಸಿ ಪರಮಧಾಮವಾಸಿ ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ಅಜಂ ಅನಾದಿಂ ಆದಿತ್ಯವರ್ಣಂ ಅಚಿಂತ್ಯರೂಪಂ ಅಕಾಯಂ
ಆದಿತ್ಯವರ್ಣಂ ಅಚಿಂತ್ಯರೂಪಂ ಅಕಾಯಂ ಅಭೋಕ್ತಂ
ಪರಂಜ್ಯೋತಿರೂಪಂ ಓಂಕಾರೇಶ್ವರಂ.
ಪರಂಜ್ಯೋತಿರೂಪಂ ಪರಮಂ ಪವಿತ್ರಂ ಪರಬ್ರಹ್ಮರೂಪಂ ಓಂಕಾರೇಶ್ವರಂ.
ನನ್ನ ಪ್ರಿಯ ಮಕ್ಕಳೇ, ಯಾರನ್ನು ನೀವು ಅನೇಕ ವರ್ಷಗಳಿಂದ ಹುಡುಕುತ್ತಿದ್ದೀರೋ ಅದೇ ನಾನಾಗಿದ್ದೇನೆ. ನಾನು ನೀವು ಆತ್ಮರ ಪಿತ, ಪರಮಪಿತ ಪರಮಾತ್ಮ ಶಿವನಾಗಿದ್ದೇನೆ. ನಿಮ್ಮಂತೆ ನಾನು ಸಹ ಅತಿ ಸೂಕ್ಷ್ಮನಾಗಿದ್ದೇನೆ. ಜ್ಯೋತಿರ್ಬಿಂದು ಆಗಿದ್ದರೂ ಸಹ ಜ್ಞಾನ.
ಜೊತೆಗೆ ಇಲ್ಲಿ ಧ್ಯಾನದ ಪ್ರಯೋಗ, ಶಾಂತಿಯ ಅನುಭವವನ್ನು 10 ನಿಮಿಷ ಹೇಗೆ ಅಂತ ಇಲ್ಲಿ ತೋರಿಸ್ಕೊಡ್ತಾರೆ. ಹಾಗೆ ಮಕ್ಕಳಿಗೆ ಕೂಡ ಮೈಂಡ್ ಸ್ಪಾ ಧ್ಯಾನದ ಅನುಭವವನ್ನು ಹೇಗೆ ಅಂತ ಇಲ್ಲಿ ಹೇಳ್ಕೊಡ್ತಾರೆ. ಜೊತೆಗೆ ಈ ರೀತಿ ಇಲ್ಲಿ ಎಲ್ಲ ರೀತಿಯ ಆತ್ಮದ ಬಗ್ಗೆ ಇಲ್ಲಿ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಡುತ್ತಾರೆ. ಹಲವಾರು ಪ್ರದರ್ಶನಗಳು ಕೂಡ ಇಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನವಚೈತನ್ಯ ಹಾಗೆ ನವದುರ್ಗೆಯರ ಒಂದು ನಿಜವಾದ ರೂಪವನ್ನು ಇಲ್ಲಿ ತುಂಬಾ ಚೆನ್ನಾಗಿ ವೇಷವನ್ನು ಹಾಕಿಕೊಂಡು ನೈಜವಾಗಿ ಕೂತಿದ್ದಾರೆ. ಇದು ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಕುಂಭಕರ್ಣನ ಕಥೆಯು ಕೂಡ ಈ ರೀತಿ ನಿಜವಾಗಿಯೂ ಯಾವ ರೀತಿ ಇದೆ ಅಂತಲೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಹಾಗೆ ನೋಡ್ತಾ ಹೋಗಿ.
ಮೇನ್ ಇಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಆಯೋಜಿಸಿದ 12 ಜ್ಯೋತಿರ್ಲಿಂಗದ ದರ್ಶನವನ್ನು ಯಾವ ರೀತಿ ಇದೆ, ಹೇಗಿದೆ ಅಂತ ಇಲ್ಲಿ ನೋಡ್ತಾ ಹೋಗಿ. ಹಾಗೆ ಇಲ್ಲಿ ಕಾಶಿಯ ವಿಶ್ವನಾಥನ ದರ್ಶನವನ್ನು ಕೂಡ ಮಾಡ್ಬೋದು. ಸೊ ಎಲ್ಲದೂ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಜ್ಯೋತಿರ್ಲಿಂಗದ ದರ್ಶನವನ್ನು ನೀವು ಯಾರು ಮಿಸ್ ಮಾಡ್ಕೋಬೇಡಿ. ಸೊ ಇದು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಜ್ಯೋತಿರ್ಲಿಂಗದ ದರ್ಶನವನ್ನು ಕೂಡ ನೀವು ಇಲ್ಲೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಹಾಗೆ ಜೊತೆಗೆ ಇಲ್ಲಿ ನೈಟ್ ಈವ್ನಿಂಗ್ ಫಂಕ್ಷನ್ ಕೂಡ ನಡೀತಾ ಇರುತ್ತೆ. ಸೊ ಇದನ್ನು ಕೂಡ ನೀವು ನೋಡ್ಬೋದು. ಸೊ ಹೀಗೆ ಎಲ್ಲ ರೀತಿಯ 12 ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆದು ಜೊತೆಗೆ ಈ ರೀತಿಯ ಪ್ರೋಗ್ರಾಮ್ ಕೂಡ ಇರುತ್ತೆ. ಸೊ ಇದನ್ನು ಕೂಡ ನೋಡ್ಬೋದು ಅಂತಲೇ ಹೇಳ್ಬೋದು.
ಹಾಗಾದರೆ ಈ mahashivarathri habba ದ ಪ್ರಯುಕ್ತ ಜ್ಯೋತಿರ್ಲಿಂಗದ ದರ್ಶನದ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you all.